ಈ ಗೋಮಾಂಸಾದಿಗಳನ್ನು ನಾವು ಪೂಜೆ ಮಾಡುವ ಜಾಗಕ್ಕೆ ತಂದು ಬಿಸಾಕೋದು, ಅಲ್ಲಿ ಕಲುಷಿತ ಮಾಡೋದು, ಧರ್ಮಭ್ರಷ್ಟ ಮಾಡಿಬಿಡ್ತೇವೆ ಅಂತ ಅಂದುಕೊಳ್ಳೋದು ನಮಗೆ ಹೊಸತಲ್ಲ. ಇದು ಬೇರೆ ಎಲ್ಲ ಶ್ರದ್ಧಾ ಕೇಂದ್ರಗಳಿಗೆ ಸ್ವತಂತ್ರ ಭಾರತದಲ್ಲಿ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯ ಸನಾತನ ಧರ್ಮದ ಶ್ರದ್ಧಾ ಕೇಂದ್ರಗಳಿಗೆ ಸಿಕ್ಕಿಲ್ಲ ಅನ್ನೋದು ನಿಜವಾಗಲೂ ಚಿಂತೆ ಮಾಡಬೇಕಾದ ವಿಷಯ. ಸರ್ಕಾರದ ಅಧೀನದಲ್ಲಿ ಇರುವ ಹುಂಡಿಗಳಿಗೆ ದುಡ್ಡು ಹಾಕೋದನ್ನು ನಿಲ್ಲಿಸಿಬಿಟ್ಟಿದ್ದೇನೆ. ಯಾರೂ ಭಯಪಡಬೇಕಾಗಿಲ್ಲ. ನಾನು ಒಂದೆರಡು ಸಲಹೆಯನ್ನು ಕೊಡ್ತೇನೆ, ನೀವು ಅಷ್ಟು ಮಾಡಿದರೆ ಸಾಕು. ನಮಸ್ತೆ. ಗೋವಿಂದ. ಆ ತಿರುಪತಿಯ ಲಡ್ಡು ಪ್ರಸಾದದಲ್ಲಿ ನಾವೆಲ್ಲ ಪೂಜೆ ಮಾಡುವ, ಕನಸಲ್ಲೂ ಊಹಿಸಲು ಅಸಾಧ್ಯವಾದ ಆ ಗೋವಿನ ದೇಹದ ಕೊಬ್ಬನ್ನು ಮಿಶ್ರಣ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಸಿಕ್ಕಿದೆ. ಆ ಮಾಹಿತಿ ತಪ್ಪಾಗಿರಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಒಂದು ವೇಳೆ ಅದು ಸರಿಯಾಗಿ ಬಿಟ್ಟಿದ್ದರೆ ತಿಂದವರ ಕಥೆ ಏನು? ಮೊನ್ನೆ ಎಲ್ಲೋ ಹೋದಾಗ ಯಾರೋ ಲಡ್ಡೂನ ಕೊಟ್ಟರು. ಒಂದು ಅಜ್ಜಿ ಅದನ್ನು ಮುಟ್ಲಿಕ್ಕೂ ಭಯ ಪಡ್ತು. ಕೈಗೆ ಬಾಂಬ್ ಇಟ್ಟು ಇಡೋ ಥರ ಶ್ರದ್ಧಾಭಕ್ತಿಯಿಂದ ಯಾರು ತಿರುಪತಿಗೆ ಯಾವಾಗಲೂ ಹೋಗಿ ಲಡ್ಡುವನ್ನು ತಂದು ಅದನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿ ಎಲ್ಲರಿಗೂ ಶ್ರದ್ಧಾಭಕ್ತಿಯಿಂದ ಆಸ್ತಿಕರಿಗೆ ಹಂಚಿಕೊಂಡು ನಾವು ಸಂಭ್ರಮ ಪಡ್ತಾ ತಿಂತಾ ಇದ್ವಲ್ಲ, ಆ ಲಡ್ಡುವನ್ನು ನೋಡಿ ಒಂದು ಬಾಂಬು ಥರ ಭಯ ಪಡುವ ವಾತಾವರಣ ಸೃಷ್ಟಿಯಾಗಿದ್ದು ನಿಜವಾಗಲೂ ಶೋಚನೀಯವಾದದ್ದು. ಅತ್ಯಂತ ಇದಕ್ಕಿಂತ ಒಂದು ದೊಡ್ಡ ದುಷ್ಕೃತ್ಯ ಇನ್ನೊಬ್ಬ ಯಾರು ಮಾಡಲಿಕ್ಕೆ ಅಥವಾ ಊಹಿಸಲಿಕ್ಕೂ ಕೂಡ ಸಾಧ್ಯವಿಲ್ಲ. ಒಂದು ವೇಳೆ ಆ ಥರ ಆಗಿಬಿಟ್ಟಿದ್ದರೆ ಏನು? ತುಂಬ ಜನ ಆತಂಕದಿಂದ ಈ ಪ್ರಶ್ನೆಗಳನ್ನ ಮಾಡಿದ್ದೀರಿ, ಅವರಿಗಾಗಿ ನಾನು ಉತ್ತರವನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಇದನ್ನು ಹಂಚಿಕೊಳ್ಳಿ. ಯಾರೂ ಭಯಪಡಬೇಕಾಗಿಲ್ಲ. ನಾನು ಒಂದೆರಡು ಸಲಹೆಯನ್ನು ಕೊಡ್ತೇನೆ, ನೀವು ಅಷ್ಟು ಮಾಡಿದರೆ ಸಾಕು. ಮೊದಲಿಗೆ ಸ್ವತಂತ್ರ ಭಾರತದಲ್ಲಿ ಬೇರೆ ಯಾವ ಮತಗಳ ಶ್ರದ್ಧಾ ಕೇಂದ್ರಗಳ ಮೇಲೆ ಇಲ್ಲದೇ ಇರುವ ಹಿಡಿತವನ್ನು ಕೇವಲ ಸನಾತನ ಧರ್ಮದ ಶ್ರದ್ಧಾ ಕೇಂದ್ರಗಳ ಮೇಲೆ ಮಾತ್ರ ಸೆಕ್ಯುಲರ್ ಸರ್ಕಾರ ಹಿಡಿತವನ್ನು ಸಾಧಿಸಿದೆ. ಬೇರೆ ಎಲ್ಲ ಶ್ರದ್ಧಾ ಕೇಂದ್ರಗಳಿಗೆ ಸ್ವತಂತ್ರ ಭಾರತದಲ್ಲಿ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯ ಸನಾತನ ಧರ್ಮದ ಶ್ರದ್ಧಾ ಕೇಂದ್ರಗಳಿಗೆ ಸಿಕ್ಕಿಲ್ಲ ಅನ್ನೋದು ನಿಜವಾಗಲೂ ಚಿಂತೆ ಮಾಡಬೇಕಾದ ವಿಷಯ. ಇಂಥ ಅವಾಂತರಗಳನ್ನು ನೋಡಿ ನಾನು ತುಂಬ ವರ್ಷಗಳಿಂದ ಯಾವುದೇ ಇಂತಹ ಅವ್ಯವಸ್ಥೆ ಆಗುತ್ತಾ ಇರುವ ಅಥವಾ ಸರ್ಕಾರದ ಅಧೀನದಲ್ಲಿ ಇರುವ ಹುಂಡಿಗಳಿಗೆ ದುಡ್ಡು ಹಾಕೋದನ್ನು ನಿಲ್ಲಿಸಿಬಿಟ್ಟಿದ್ದೇನೆ. ದುಡ್ಡು ಹಾಕಿದರೆ ಅಲ್ವಾ ಅದರ ಹಿಡಿತವನ್ನು ನಾಲ್ಕು ಜನ ಬಂದು ಸಾಧಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಪಾಪಕ್ಕೂ ಕೂಡ ನಾನು ಕಾರಣ ಆಗಬಾರ್ದು ಅಂತ ಏನಾದರೂ ಮಾಡಬೇಕು ಅಂತಿದ್ರೆ ಮುಖತಃ ಅಲ್ಲಿ ಏನಾದರೂ ಕೆಲಸ ಇದ್ದರೆ ಕೆಲಸವನ್ನು ಮಾಡಿಸಿ ಕೊಟ್ಟು ಬಿಡೋದು ಬಿಟ್ಟರೆ ನೇರವಾಗಿ ಆ ದುಡ್ಡನ್ನು ನಾವು ಹಾಕ್ತೀವಿ, ಆ ದುಡ್ಡು ಏನಾಗುತ್ತೆ, ಎಲ್ಲಿ ಹೋಗುತ್ತೆ, ಅದು ಯಾವ ಕಂಟ್ರೋಲು ಕೂಡ ದೇವಾಲಯಕ್ಕೆ ಇರೋದಿಲ್ಲ. ಹಿಂದೆ ಎಲ್ಲ ದೇವಾಲಯಕ್ಕೆ ದುಡ್ಡು ಬರ್ತಾಯಿತ್ತು, ತರಕಾರಿಗಳು ಬರ್ತಾಯಿತ್ತು. ಅದೇನಾಗ್ತಾಯಿತ್ತು ಅಂದರೆ ದೇವಾಲಯ ಕುಶಲಕರ್ಮಿಗಳನ್ನು, ಹೂ ಮಾರೋರನ್ನ, ಕಲಾವಿದರನ್ನು ಪೋಷಿಸ್ತಾ ಇತ್ತು. ಉಚಿತವಾಗಿ ಗುರುಕುಲಗಳನ್ನು, ಅನ್ನದಾನವನ್ನು ಹೀಗೆಲ್ಲ ಮಾಡ್ತಾಯಿತ್ತು. ಇವತ್ತು ಕೂಡ ನಾವು ಸಿದ್ಧಗಂಗಾ ಮಠ ಇಂಥ ಕಡೆ ನಾವು ನೋಡ್ತೀವಿ, ಇವತ್ತು ಅದು ನಡೀತಾ ಬರ್ತಾ ಇದೆ. ಆದರೆ ಸರ್ಕಾರದ ಅಧೀನದಲ್ಲಿರುವ ಎಷ್ಟೋ ದೇವಾಲಯಗಳಲ್ಲಿ ಏನಾಗತ್ತೆ, ಎಲ್ಲಿ ಬರುತ್ತೆ, ಹೋಗುತ್ತೆ ಅನ್ನುವ ಯಾವ ಲೆಕ್ಕಾಚಾರವೂ ಕೂಡ ಸಾಮಾನ್ಯರಾದ ನಮಗೆ ಸಿಗೋದಿಲ್ಲ. ಆದ್ದರಿಂದ ನಾನು ಹುಂಡಿಗೆ ದುಡ್ಡು ಹಾಕೋದನ್ನು ಬಿಟ್ಟುಬಿಟ್ಟಿದ್ದೇನೆ. ಇದು ನನ್ನ ವೈಯಕ್ತಿಕವಾದ ನಿಲುವು. ಏನು ಮಾಡೋದು? ಈ ಗೋಮಾಂಸಾದಿಗಳನ್ನು ನಾವು ಪೂಜೆ ಮಾಡುವ ಜಾಗಕ್ಕೆ ತಂದು ಬಿಸಾಕೋದು, ಅಲ್ಲಿ ಕಲುಷಿತ ಮಾಡೋದು, ಧರ್ಮಭ್ರಷ್ಟ ಮಾಡಿಬಿಡ್ತೇವೆ ಅಂತ ಅಂದುಕೊಳ್ಳೋದು ನಮಗೆ ಹೊಸತಲ್ಲ. ಇದು ರಾಮಾಯಣದಿಂದನೂ ಕೂಡ ನಡೀತಾ ಬರ್ತಾ ಇದೆ. ಹೋಮ ಹವನ ಆಗಬೇಕಾದರೆ ಆಸುರಿ ಶಕ್ತಿಗಳು, ರಾಕ್ಷಸರು ಹೋಮಕ್ಕೆ ತಡೆ ಒಡ್ಡುವಂತೆ ಮಾಂಸಾದಿಗಳನ್ನು ತಂದು ಅಲ್ಲಿ ಬಿಸಾಕ್ತಾ ಇದ್ರು ಅಂತ ಉಲ್ಲೇಖ ಬರ್ತದೆ. ಹೊಸತಲ್ಲ ನಮಗೆ. ಮತಾಂಧ ಮೊಘಲರು, ಮತಾಂಧ ಕ್ರೈಸ್ತ ಮಿಷನರಿಗಳು ಆಕ್ರಮಣವನ್ನು ಈ ದೇಶದ ಮೇಲೆ ಮಾಡಿದಾಗ ಗೋವಾದಲ್ಲಿ ಪೋರ್ಚುಗೀಸರ ಆಕ್ರಮಣ ಕಣ್ಣಲ್ಲಿ ರಕ್ತ ಬರಿಸ್ತದೆ. ಇವತ್ತು ಕೂಡ 300ಕ್ಕೂ ಅಧಿಕವಾದ ದೇವಸ್ಥಾನಗಳನ್ನು ಧ್ವಂಸ ಮಾಡಿ ಹಾಕಿಬಿಟ್ಟಿದ್ರು. ಅಷ್ಟು ಪ್ರತಿರೋಧದ ನಡುವೆ ಕೂಡ ಹಲವಾರು ಸಾಧಕರಿಗೆ ಬಲಾತ್ಕಾರವಾಗಿ ಗೋಮಾಂಸವನ್ನು ತಿನ್ನಿಸಿದ್ರು. ಹಲವಾರು ದೇವಸ್ಥಾನಗಳಲ್ಲಿ ಗೋಮಾಂಸವನ್ನು ತಂದು ಬಿಸಾಕಿ ಆ ದೇವಸ್ಥಾನಕ್ಕೆ ಯಾರು ಹೋಗಲೇಬಾರದು ಅಂತಹ ಪರಿಸ್ಥಿತಿಯನ್ನೆಲ್ಲ ತಂದು ಹಾಕಿದ್ರು. ಮತಾಂಧರ ದಾಳಿ ನಮಗೆ ಹೊಸತಲ್ಲ. ನಾವು ಪೂಜೆ ಮಾಡುವ, ಶ್ರದ್ಧೆಯಿಂದ ನೋಡುವ ಆ ಗೋವನ್ನು ಇಟ್ಟುಕೊಂಡು ಅದನ್ನು ಹಿಂಸೆ ಮಾಡಿ ಮತ್ತು ಅದರ ಮೂಲಕ ಶ್ರದ್ಧಾ ಕೇಂದ್ರಗಳ ಮೇಲೆ ನಮ್ಮ ಶ್ರದ್ಧೆ ಕಡಿಮೆ ಆಗುವಂತೆ ಆಕ್ರಮಣ ಆಗಿದ್ದು ಕೂಡ ನಮಗೆ ಹೊಸತಲ್ಲ. ಆದರೂ ಕೂಡ ನಮ್ಮ ಶ್ರದ್ಧೆಯನ್ನು ಅಲ್ಲಾಡಿಸ್ಲಿಕ್ಕೆ ಆಗದೇ ಇರಲಿಕ್ಕೆ ಕಾರಣ ಏನು ಅಂದರೆ ಇದು ಸನಾತನವಾದದ್ದು. ಎಲ್ಲಿಯವರೆಗೂ ಪ್ರಪಂಚ ಪ್ರಕೃತಿ ಇರುತ್ತೆ ಅಲ್ಲಿವರೆಗೂ ಇದು ಇರ್ತದೆ. ಏಕೆಂದರೆ ಇದು ಆರ್ಗನೈಸ್ಡ್ ಆಗಿ ಯಾವುದೋ ಒಂದು ವಿಚಾರಗಳ ಮೇಲೆ ನಿಂತಿರುವ ಒಂದು ಸಿದ್ಧಾಂತವಲ್ಲ. ಇದು ಪ್ರಕೃತಿ ದತ್ತವಾದದ್ದು ಮತ್ತು ಪ್ರಕೃತಿಗೆ ಅನುಕೂಲವಾದದ್ದು ಒಂದು ಬದುಕಿನ ಶೈಲಿ. ಆದ್ದರಿಂದ ಯಾರೂ ಗಾಬರಿ ಪಡಬೇಕಾಗಿಲ್ಲ, ಇದು ನಮಗೆ ಹೊಸತಲ್ಲ. ಹಾಗೆ ನೋಡಿದರೆ ಸ್ವಾತಂತ್ರ್ಯ ಆದ ಮೇಲೆ ಅಂತಹ ಆಕ್ರಮಣಗಳು ಸ್ವಲ್ಪ ಕಡಿಮೆ ಆಗಿದೆ ಅನ್ನೋದು ನನ್ನ ಅಭಿಮತ. ಏನೇ ಹೇಳಿ, ಈಗ ಏನು ಮಾಡೋದು? ಗೋಮಾಂಸ ತಿಂದುಬಿಟ್ವಿ, ನಾವು ಜಪತಪ ಅನುಷ್ಠಾನ ಮಾಡ್ತಾ ಇರ್ತೀವಿ, ಇನ್ನು ಮುಂದೆ ಅದೆಲ್ಲ ಮಾಡಲಿಕ್ಕೆ ಆಗೋದೇ ಇಲ್ವಾ, ನಾವು ಧರ್ಮಭ್ರಷ್ಟರಾಗ್ಬಿಟ್ವಾ, ಹೀಗೆಲ್ಲ ಪ್ರಶ್ನೆ ಮಾಡ್ತೀರಿ. ಒಂದು ಎರಡು ಮಾತನ್ನು ನಾನು ಹೇಳ್ತೀನಿ ಕೇಳಿ. ಇವತ್ತು ರಾಘವೇಂದ್ರ ಸ್ವಾಮಿಗಳ ಇತಿಹಾಸವನ್ನು ನೋಡ್ತೀವಿ ನಾವು. ರಾಘವೇಂದ್ರ ಸ್ವಾಮಿಗಳ ಬದುಕಿನ ನೋಡಿದಾಗ ಒಂದು ಕಡೆ ಬರ್ತದೆ, ಅವರು ಯತಿಗಳು ನೋಡಲು ಅಥವಾ ತಿನ್ನಲು ಆಗದಂತಹ ಒಂದು ಆಹಾರ ಪದಾರ್ಥವನ್ನು ತಂದು ಅವರ ಮುಂದೆ ಇಟ್ಟಾಗ ಅದನ್ನು ನೈವೇದ್ಯ ಮಾಡಿ ಅದು ಪವಿತ್ರವಾದ ನೈವೇದ್ಯ ಆಗಿಬಿಡ್ತಂತೆ. ಹಾಗಿರಬೇಕಾದ್ರೆ ತಿರುಪತಿ ತಿಮ್ಮಪ್ಪ ನೀವು ಶ್ರದ್ಧಾ ಭಕ್ತಿಯಿಂದ ಅಲ್ಲಿ ಹೋಗಿದ್ದೀರಿ, ಶ್ರದ್ಧೆಯಿಂದ ಅದನ್ನು ಖರೀದಿ ಮಾಡಿದ್ದೀರಿ, ನೀವು ಬೇಕು ಅಂತ ಅದನ್ನು ಮಾಡಿಲ್ಲ. ಆದ್ದರಿಂದ ನಿಮಗೆ ಯಾವುದೇ ನೇರವಾದ ದೋಷ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅದು ಆಗಿದ್ದರೂ ಕೂಡ ಪಶ್ಚಾತ್ತಾಪಕ್ಕಿಂತ ಇನ್ನೊಂದು ಪ್ರಾಯಶ್ಚಿತ್ತ ಯಾವುದೂ ಇಲ್ಲ. ಮೂರನೇದು, ಹಾಗಾದರೆ ಅಂಥ ದೇವಾಲಯಗಳಲ್ಲಿ ಯಾರ್ಯಾರೋ ಬಂದು ಇಂತಹ ಕೆಲಸಗಳನ್ನು ಮಾಡ್ತಾರೆ ಅಂದರೆ ಆ ದೇವರಿಗೆ ಶಕ್ತಿ ಇಲ್ವಾ, ತನ್ನನ್ನು ಕಾಪಾಡಿಕೊಳ್ಳುವ, ತನ್ನ ಭಕ್ತರನ್ನು ಕಾಪಾಡುವ ಶಕ್ತಿ ಇಲ್ವಾ ಅಂತ ನೀವು ಕೇಳ್ಬೋದು. ಶ್ರೀಕೃಷ್ಣ ಪರಮಾತ್ಮ ಸ್ವತಃ ಇದ್ದಾಗಲೂ ಕೂಡ ಶಿಶುಪಾಲ ಅವನು ತಪ್ಪು ಮಾಡಬೇಕಾದ್ರೆ ಮೂಗು ಮುಚ್ಕೊಂಡಿದ್ದ ಅಂತೆ. ಯಾಕೆಂದರೆ ದುರಾತ್ಮರು, ಸಮಾಜ ಪೀಡಕರು, ಇನ್ನೊಬ್ಬರಿಗೆ ನೋಯಿಸಿ ಆನಂದವನ್ನು ಪಡುವವರು ಮೇಲೆ ಹೋಗೋದೇ ಕೆಳಗೆ ಬೀಳಲಿಕ್ಕಂತೆ. ಅವರನ್ನು ಎಷ್ಟು ಮೇಲೆ ತಗೊಂಡು ಹೋಗ್ತಾನಲ್ಲ ಅಷ್ಟು ಜೋರಾಗಿ ಕೆಳಗೆ ಬೀಳ್ತಾರೆ. ಆದ್ದರಿಂದ ಅತಿ ಹೆಚ್ಚು ಪಾಪವನ್ನು ಮಾಡಬೇಕು ಎಂಬ ಯೋಗ ಇದ್ದವರು ಸಣ್ಣ ಪುಟ್ಟ ರೋಡಲ್ಲಿ ಇರುವ ಜನರಿಗೆ ಇಂಥದ್ದೆಲ್ಲ ಮಾಡಿದರೆ ಅಷ್ಟು ದೊಡ್ಡ ಪಾಪ ಆಗಲಿಕ್ಕಿಲ್ಲ ಅಂತೆ. ಒಂದು ಮಾತು, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪ ಭವಿಷ್ಯತಿ ಅಂತ. ಬೇರೆ ಎಲ್ಲ ಕಡೆ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಪರಿಹಾರ ಪುಣ್ಯಕ್ಷೇತ್ರದಲ್ಲಿ ನಮಗೆ ಆಗ್ತದಂತೆ. ಅಲ್ಲಿಯೇ ಹೋಗಿ ಮಾಡಬಾರದನ್ನು ಮಾಡಿದರೆ ವಜ್ರದ ಲೇಪ ಮಾಡಿದಂತೆ ಸಾವಿರಾರು ಕೋಟ್ಯಂತರ ಜನ್ಮ ಎತ್ತಿದ್ರೂ ಕೂಡ ಆ ಪಾಪವನ್ನು ನಾವು ಕಳೆದುಕೊಳ್ಳಿಕ್ಕೆ ಆಗೋದೇ ಇಲ್ಲ. ಆ ಅಧಪತನ ಹೇಗಿರ್ತದೆ ಅಂದರೆ ಸಾವಿರಾರು ಜನ್ಮ ಅಲ್ಲ, ಅವರು ಜ್ಞಾನದ ಅತ್ತ ಮುಖ ಮಾಡಿ ಬದುಕಲಿಕ್ಕೆ ಆಗದೇ ಇರುವಂತಹ ಜನ್ಮಗಳು ಅವರಿಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಥೆಯ ನನಗೆ ಜ್ಞಾಪಕ ಬರ್ತಾ ಇದೆ, ನಾನು ನಿಮ್ಗೆ ಹೇಳ್ತೀನಿ. ಒಂದು ಕಡೆ ಕೇಳಿದ್ದು ನಾ ಇದನ್ನು. ಯಾರೋ ಒಬ್ಬ ನಾಯಿಗೆ ಕಲ್ಲಲ್ಲಿ ಹೊಡೆದು ಬಿಡ್ತಾನಂತೆ. ಆ ನಾಯಿಗೆ ತುಂಬ ಪೆಟ್ಟಾಗತ್ತೆ, ನೋವಾಗತ್ತೆ. ಆ ನಾಯಿ ಯಾರಿಗೇನು ಮಾಡಿರೋದಿಲ್ಲ, ಸುಮ್ಮನೆ ತನ್ನ ಪಾಟಿಗೆ ಅದು ಒಂದು ಕಡೆ ಮಲಗಿರುತ್ತೆ. ವಿನಾಕಾರಣ ಕಲ್ಲು ಹೊಡೆದು ಅದಕ್ಕೆ ನೋವಾಗಿರ್ತದೆ. ಆ ನಾಯಿ ಬಂದು ಶ್ರೀರಾಮನ ಆಸ್ಥಾನಕ್ಕೆ ಬಂದು, ಈ ಥರ ಆಗಿದೆ, ನಾನು ಏನು ತಪ್ಪನ್ನೇ ಮಾಡಲಿಲ್ಲ, ಆದರೂ ಇವನು ಹೊಡೆದಿದ್ದಾನೆ, ಇವನಿಗೆ ಶಿಕ್ಷೆ ಕೊಡಬೇಕು ಅಂತ. ಆಗ ಶ್ರೀರಾಮಚಂದ್ರ ಕೇಳ್ತಾನಂತೆ, ಏನು ಶಿಕ್ಷೆ ಕೊಡೋಣ ಇವನಿಗೆ ಅಂತ. ಆ ನಾಯಿ ಹೇಳತ್ತಂತೆ, ಮುಂದಿನ ಜನ್ಮದಲ್ಲಿ ಇವನು ಒಂದು ದೊಡ್ಡ ಮಠದ ಸನ್ಯಾಸಿ ಆಗಬೇಕು ಅಂತ ಕೇಳುತ್ತಂತೆ. ಕಾರಣ ಏನು ಅಂದರೆ, ಆ ಜಾಗದಲ್ಲಿ ಕೂತು ನಾವು ಮಾಡುವ, ಅಲ್ಲಿ ಕೂತು ನಾವು ಮಾಡಿದ ಪಾಪ ಅದು ಜನ್ಮ ಜನ್ಮಾಂತರ ನಮ್ಮನ್ನು ಕಾಡುತ್ತಂತೆ. ಆದ್ದರಿಂದ ಯಾರಿಗೆ ಅಂತಹ ಪಾಪದ ಸಂಗ್ರಹ ಮಾಡುವ ಯೋಗ ಇದೆಯೋ ಅವರಿಗೂ ಕೂಡ ಭಗವಂತ ಅವಕಾಶವನ್ನು ಕಲ್ಪಿಸಿಕೊಡ್ತಾನೆ. ಅವರ ಪಾಪದ ಮೂಟೆಯನ್ನು ಕೂಡ ತುಂಬಿಸಿಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾನೆ. ಸ್ವಭಾವ ಅಭಿವ್ಯಕ್ತಿಯಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾನೆ. ಭಗವಂತ ನಮ್ಮೊಬ್ಬರಿಗೆ ಅಲ್ವಲ್ಲ, ಎಲ್ಲರಿಗೂ. ಆದ್ದರಿಂದ ಯಾರ್ಯಾರು ಏನೇನು ಮಾಡ್ಕೊಳ್ತಾರೋ ಅದು ಅವ್ರಿಗೆ ಬಿಟ್ಟದ್ದು. ಆದರೆ ನೀವಂತೂ ಶ್ರದ್ಧಾಭಕ್ತಿಯಿಂದ ತಿರುಪತಿಗೆ ಹೋಗಿದ್ದೀರಿ, ಆ ಪ್ರಸಾದವನ್ನು ತಂದು ಶ್ರದ್ಧೆಯಿಂದ ಸ್ವೀಕಾರ ಮಾಡಿದ್ದೀರಿ, ಎಲ್ಲರಿಗೂ ಹಂಚಿದ್ದೀರಿ. ಆದ್ದರಿಂದ ಆ ಭಗವಂತ ಅಲ್ಲಿ ಇದ್ದಾನೆ ಅಂತಾದರೆ ನಿಮಗೆ ತೊಂದರೆಯನ್ನು ಅವನು ಗ್ಯಾರಂಟಿ ಮಾಡಿರೋದಿಲ್ಲ. ಆದರೆ ಯಾವ ಪಾಪವೂ ನಿಮಗೆ ಅಂಟಿರೋದಿಲ್ಲ. ಆದರೂ ಕೂಡ ದೇಹದ ಶುದ್ಧಿಯನ್ನು ನಾವು ತಿಳಿದುಕೊಂಡ ಮೇಲೆ ಮಾಡಬೇಕು. ಗೊತ್ತಿಲ್ಲದೆ ನಮ್ಮ ಬದುಕಲ್ಲಿ ಏನೇನೋ ಆಗ್ತಾ ಹೋಗ್ತಿರತ್ತೆ. ಅದಕ್ಕೆಲ್ಲ ನಾವು ಪ್ರಾಯಶ್ಚಿತ್ತವನ್ನು ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂತಿಲ್ಲ. ಆದರೆ ನನ್ನ ಕಿವಿಗೆ ಬಿದ್ದ ಮೇಲೆ ಒಮ್ಮೆ ಸಂಶಯ, ಡೌಟ್ ಬಂದ ಮೇಲೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಬೇಕು.